Good evening friends. ಈಗ ಮತ್ತೊಮ್ಮೆ ನಾವು ವಿವಿಧ ಅಭಿವ್ಯಕ್ತಿಗಳನ್ನು ತಿಳಿಯೋಣ. ಅವುಗಳನ್ನೇ ನಾವು ಇಂಗ್ಲೀಷಲ್ಲಿ miscellaneous expressions ಅಂತ ಹೇಳಬೇಕು. ಮಿಸಲೇನಿಯಸ್ಸು ಎಕ್ಸ್ಪ್ರೆಷನ್ನು ಅಂದರೆ ವಿವಿಧ ಅಭಿವ್ಯಕ್ತಿಗಳು ಅಂತಾಗುತ್ತೆ. ನಾನು ಬೆಳಗ್ಗೆ ಹೇಳಿದೆ ವಿವಿಧ ಅಭಿವ್ಯಕ್ತಿಗಳು ಯಾವುವು ಅಂತ. ಈಗಲೂ ಕೂಡ ಅವುಗಳನ್ನೇ ಮುಂದುವರಿಸ್ತಾ ಇದ್ದೀನಿ. ಮೊದಲಾಗಿ ಫಿಶು ಕೆಪ್ಟು ಇನ್ ಅಕ್ವೇರಿಯಂ ಅಂದರೆ ಮೀನು ಇರುವ ಸ್ಥಳ ಅಕ್ವೇರಿಯಂ. ಅಂದರೆ ಕನ್ನಡದಲ್ಲಿ ಮೀನುಗಳನ್ನ ಸಾಕುವ ಸ್ಥಳಕ್ಕೆ ನಾವು ಹೇಳಬೇಕು ಅಕ್ವೇರಿಯಂ ಅಂತ ಹೇಳ್ಬೇಕಾಗತ್ತೆ ಇಂಗ್ಲೀಷಲ್ಲಿ. ನೆಕ್ಸ್ಟು ಒನ್ನು ಹಿಡಿದ ಹಿಸ್ಟಾರಿಕಲ್ ರಿಲಿಕ್ಸ್ ಇರುವ ಸ್ಥಳ ಮ್ಯೂಸಿಯಂ ಅಥವಾ historical relics are kept in museum ಅಂದರೆ ವಸ್ತು ಸಂಗ್ರಹಾಲಯ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇತಿಹಾಸದಲ್ಲಿ ಇರುವ ಮೂರ್ತಿಗಳನ್ನು ಇಡುವ ಸ್ಥಳಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಮ್ಯೂಸಿಯಮ್ಮು. ಅದನ್ನೇ ನಾವು ಹೇಳ್ತಾ ಇದ್ವಿ ವಸ್ತು ಸಂಗ್ರಹಾಲಯ ಅಂತ ಹೇಳ್ಬೇಕಾಗುತ್ತೆ. ನಂತರ luggages at railway station kept in cloak room ಅಂದರೆ ನಮ್ಮ ಸಾಮಾನು ಸರಂಜಾಮುಗಳನ್ನ ಇಡುವ ಸ್ಥಳ ಕ್ಲೋಕ್ ರೂಮ್. ಅದು ಪರ್ಟಿಕ್ಯುಲರ್ ಆಗಿ ರೈಲ್ವೆ ಸ್ಟೇಷನಲ್ಲಿ ಇರುವಂಥ ಸ್ಥಳ ಕ್ಲೋಕ್ ರೂಮ್. ಅಂದರೆ ನಮ್ಮ ಸಾಮಾನುಗಳನ್ನ ಇಡುವ ಸ್ಥಳಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು cloak room. Next one is motor cars ಇರುವ ಸ್ಥಳ ಅಥವಾ ಮೋಟಾರು ಕಾರ್ಸು ಬಿಡುವ ಸ್ಥಳ ಗ್ಯಾರೇಜ್. ಕಾರು ಬಿಡುವ ಸ್ಥಳಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಗ್ಯಾರೇಜ್. ಗ್ಯಾರೇಜ್ ಅಂದರೆ ಶೆಡ್ಡು. ಅಂದರೆ ಗ್ಯಾರೇಜಲ್ಲಿ ನಮ್ಮ ಮೋಟಾರ್ ಕಾರ್ಸ್ ಏನಾದರೂ ರಿಪೇರಿ ಇದ್ದರೆ ನಾವು ಗ್ಯಾರೇಜಲ್ಲಿ ಹೋಗಿ ಬಿಡಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನಾಳೆ ಬೆಳಗ್ಗೆ ಸಿಗೋಣ. ನಾಳೆ ಬೆಳಗ್ಗೆ ಮತ್ತೊಮ್ಮೆ ಇಂಗ್ಲೀಷಲ್ಲಿ ಇರುವ miscellaneous expressions ಅಂದರೆ ಕನ್ನಡದಲ್ಲಿ ಅಭಿವ್ಯಕ್ತಿ, ವಿವಿಧ ಅಭಿವ್ಯಕ್ತಿಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ಪೂರ್ತಿಯಾಗಿ ತಿಳ್ಕೊಂಡಾದ್ಮೇಲೆ ನೀವು ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.